ನೆಕ್ಸ್ಟ್ ಆಸ್ ಯೂಶುವಲ್ ಏನು ಇದು ಮಾಡಿ ಲಿಟಲ್ ಚೇಂಜಸ್ ಆಗ್ತಾ ಅಷ್ಟೇ, not much. ಅದು ಹೋದ್ ಸತಿ ಬಿಟ್ಟಿದ್ದು ಮತ್ತೆ ಇನ್ನೊಂದು ಸ್ವಲ್ಪ ರಿನೋವೇಟ್ ಮಾಡೋದು.
ಸರ್, ಏನೇನು ಮಾನದಂಡಗಳೆಲ್ಲ ಈ ಸಲ?
ಇಲ್ಲ, ಅದೆಲ್ಲ ಕಮಿಟಿ ಇದೆ. ನಾನು I am not so qualified ಏನೇನು ಮಾಡಬೇಕು ಅಂತ. There is a committee ಇದೆ. ಆ ಕಮಿಟಿಯವರಿಗೆ ಫುಲ್ ಫ್ರೀಡಮ್ ಕೊಟ್ಟಿದೆ and they have done in the interest of childrens. ಮಕ್ಕಳ ಭವಿಷ್ಯಕ್ಕೋಸ್ಕರ ಪರಿಷ್ಕರಣೆ ಏನು ಅವಶ್ಯಕತೆ ಇದೆ ಅದನ್ನು ಮಾಡಿ.
ಸರ್, ಈಗ ನ್ಯಾಷನಲ್ ಎಜುಕೇಶನ್ ಪಾಲಿಸಿಗಿಂತ ಯಾವ ಥರ ವಿಭಿನ್ನವಾಗಿರುತ್ತೆ ಸರ್ ಇದು?
ಇಲ್ಲ, ಅವ್ರು ನಮ್ಮನ್ನೇ ಕಾಪಿ ಹೊಡೆದಿದಾರಲ್ಲ. ಸೆಕೆಂಡ್ ಎಕ್ಸಾಮ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು ಅವ್ರು ನಮ್ಮನ್ನ ಕಾಪಿ ಹೊಡೆದು ಅದೇ ಸಾಕು ನಿಮಗೆ. ಇನ್ನೇನು ಬದಲಾವಣೆ ಇದೆ? ನಮ್ಮನ್ನು ಫಾಲೋ ಮಾಡ್ತಾರೆ, ಅವ್ರನ್ನ ಫಾಲೋ ಮಾಡಲ್ಲ. ಯಾವಾಗಲೂ ಅಷ್ಟೇ, ಎಜುಕೇಶನ್ ಸಿಸ್ಟಮ್ ಅಂದ್ರೆ ಲೋಕಲ್ ಕಲ್ಚರ್ ಬೇಸ್ಡ್ ಇರ್ತದೆ. ಎಲ್ಲ ನಮ್ಮ ದೇಶ ಎಲ್ಲ ಇಂಡಿವಿಜುವಲ್ ಕಲ್ಚರ್, ಇಂಡಿವಿಜುವಲ್ ಲ್ಯಾಂಗ್ವೇಜ್ ಎಲ್ಲ ಇರ್ತದೆ. ಅದನ್ನು ಅಳವಡಿಸ್ಕೊಂಡು ನಾವು ಯಾವತ್ತೂ ಕೂಡ ಪಾಠ ಹೇಳ್ಕೊಡ್ಬೇಕಾಗತ್ತೆ. UP ಅಲ್ಲಿ ಹೋಗ್ಬಿಟ್ಟು ಕನ್ನಡ ಕಲ್ಚರ್ ಇಲ್ಲ karnataka ಕಲ್ಚರ್ ಇದೆ, ಪಾಪ ಅವ್ರಿಗೇನು ಅರ್ಥ ಆಗುತ್ತೆ? ಇಲ್ಲ ಅವ್ರದ್ದು ನಮಗೆ ತಂದ್ರೆ ಹಂಗಾಗತ್ತೆ. ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಆದ್ರೆ ಬೆಳೀತಕ್ಕಂಥ ರೀತಿ ನಿಮ್ಮ ವಾತಾವರಣದಲ್ಲಿ ಎಜುಕೇಶನ್ ಕೂಡ ಅದೇ ರೀತಿ ಇರುತ್ತೆ. ಅದಕ್ಕೆ state education policy will be always better than national education policy. ಅವ್ರೇನಂದ್ರೆ ಲಗಾಮ್ ಹಿಡಿಯಕ್ಕೆ ಹೋಗ್ತಾರೆ ನಮ್ಮನ್ನು, ನಾವು ಕಂಟ್ರೋಲಿಗೆ ಬರಲ್ಲ ಅಷ್ಟೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.